ಎರಡನೇ ಹಂತದಲ್ಲಿ ಸರ್ಕಾರಕ್ಕೆ ರಕ್ತದಾನ ಮಾಡಿ ನಾವು ನಮ್ಮ ಕುಡಿದ್ ರಕ್ತದಾನ ಕೊಡಿ ಅಂತ ಕೇಳಿದ್ದೀವಿ ಈಗ ಇಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತಾ ಇದ್ದೀವಿ ಸಾರ್ವಜನಿಕರಿಗೆ ಒಂದು ಸಣ್ಣ ಪಿನ್ನಿನ ತೊಂದರೆ ಆದರೂ ಕೂಡ ನಾವೆಲ್ಲರೂ ಮನೆ ಇದರಾಚೆಗೆ ನಮ್ಮ ಕಾರ್ಯಕ್ರಮದ ಸ್ವರೂಪ ಹೇಗಿರ್ಬೇಕು ಅಂತ ತಾವು ದಯವಿಟ್ಟು ಇಷ್ಟ ನಾನು ನನ್ನಿಂದ ಸಣ್ಣ ತೊಂದರೆ ಒಂದು ಪಿನ್ ಮೊನೆಯಷ್ಟು ಸಾರ್ವಜನಿಕ ತೊಂದರೆ ಆಯ್ತು ಅಂದರೆ ಇಮಿಡಿಯೇಟ್ ನಿಮ್ಮ ಕರ್ತವ್ಯ ನೀವು ಮಾಡಿ ಅಷ್ಟೇ ಆಯ್ತು ನೀವು ಮಾಡಿದ್ರಿ ಅಲ್ಲ ಹಂತ ಹಂತವಂತ ಹೇಳಿದ್ರೆ ನಮ್ಮ ಹಿರಿಯೂರಿಂದ ಮುಂಗಡವಾಗಿ ಪರ್ಕಿ ಹಿಡ್ಕೊಂಡು ಮತ್ತೊಂದ್ಸತಿ ಎಲ್ಲದೆ ಕೊಡಿ ನಾವು ಎಸ್ ಪಿ ಗಲ್ ಕೊಟ್ಟಿದ್ವಿ ಎಸ್ ಪಿ ಪರ್ಮಿಷನ್ ಕೊಡ್ತಾ ಕೊಡಿ ಅಂತ ಹೇಳಿ ಮಾಡಿ ನಿಮಿಷ ಅವ್ರಿಗೆ ಮಾತಾಡ್ತಿದೀವಿ ನಿಮಿಷ ನಿಮಿಷ ಸಾಬ್ರೆ ನಾವು ಇಲ್ಲಿ ಕಿರ್ಚಾಡಿ ಮಾತಾಡಿ ಅವಕಾಶ ಅಗತ್ಯ ಇಲ್ಲ ಆಯ್ತಲ್ಲ ನಾವು ನಮ್ಮ ಹಕ್ಕಿಗೆ ಬಂದಿರೋದು ನೀವು ನಮ್ಮ ಮೇಲೆ ನಿಮ್ಗೆ ಕೋಪ ಪ್ರದರ್ಶನ ಮಾಡೋ ನಾನು ಹೆಂಗ್ ನಾನು ಕಾನೂನು ಬದ್ವಾಗ ಹೆಂಗ್ ಮಾತಾಡ್ತಿದ್ದೀನಿ ಮೆತ್ತಿಗೆ ತಾವು ಹಂಗೆ ಮಾತಾಡ್ತೀವಿ ತಾವು ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ನಾವೇನ್ ಯಾರಿಗೆ ತೊಂದರೆ ಮಾಡಕ್ಕಾಗಿಲ್ಲ ನಮಗೆ ನಾವೇ ತೊಂದರೆ ಮಾಡ್ಕೊತೀವಿ ಅದನ್ನ ತಡೆಗೆ ಆಗಲ್ಲ ಪರ್ಮಿಷನ್ ಅಲ್ಲ ನಾನು ಹೇಳ್ತಾ ಇದ್ದೀನಿ ಅಲ್ಲಿಂದ ಶಾಂತಿ ತಗೊಂಡ್ ಬಂದಿದ್ರೆ ಒಂದ್ ನಿಮಿಷ ಆರಕ್ಷಕರ ಕೆಲಸ ಇಲ್ಲ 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 ನಿಮ್ಮ ಮಾತಾಡ್ತೀವಿ ನೋಡಿ ನೂರಾರು ಕಿಲೋಮೀಟರ್ ನಡ್ಕೊಂಡ್ರ ಮೇಲೆ ನೀವು ದರ್ಪದ ಮಾತಾಡ್ಬಿಟ್ರೆ ನಾವು ಹೇಳೋಕ್ ನಾವು ಸರ್ಕಾರಕ್ಕೆ ಸವಾಲ ಕೊಟ್ಟರೆ ನಾವು ಹೇಳೋಕ್ ಗಡಿ ಮತ್ತೆ ಏನ್ ದೌರ್ಜನ್ಯ ಮಾಡ್ತಾ ಇದೀವಿ ದೌರ್ಜನ್ಯ ಮಾಡ್ತಾ

ಿ ಉಂಟು ಮಾಡ್ತಿರುವ ಶಿವಕುಮಾರ್ ಅಣ್ಣ ಹೇಳದಿಕ್ಕಪ್ಪ ನಿಂಗೆ ಗೊತ್ತಿದೆ ನನ್ನ ಭಾಷೆ ಮೀಸಲಾತಿ ಹತ್ತಿ ನಾನು ಮಾತಾಡ್ತೀನಿ

ಶಿವಕುಮಾರ್ ಶವಯಾತ್ರೆ ಮಾಡಬಾರ್ದು ಅಂತ ಕಾನೂನಿನ ಯಾವ ಸೆಕ್ಷನ್ ಅಲ್ಲಿ ಅದು ನಿಮ್ಗೆ ಅಡ್ಡಿ ಎಲ್ಲಿ ಇಲ್ಲದೆ ಹೋಗೋದೇ ಇಲ್ಲ ನಾವಿಲ್ಲದೆ ಹೋಗೋರೇ ಅಲ್ಲೇನ್ ಯಾವ ಕಾರಣಕ್ಕೂ ಸರ್ ಕೇಳಿ ನಿಮ್ಮ ಕೇಳಿ ಬಂದೇ ಇಲ್ಲ ನಾವು ಹೋರಾಟ ಮಾತ್ರ ನಿಮ್ ಮಾತಾಡ್ತೀವಿ ನಿಮ್ಮ ಮೆಸೇಜ್ ಸರ್ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಪ್ಲೀಸ್ ನಿಮ್ಮ ಬಗ್ಗೆ ಇರ್ತಾ ಇಲ್ಲ ನಾವೇನ ನಿಮ್ಮ ನೋಡಿದ್ವಿ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಕಾನೂನಿನ ಸಣ್ಣ ತೊಡುಕು ಒಂದು ಪೂರ್ವಿ ಮನೆ ಎಷ್ಟಾದ್ರೂ ಕೂಡ ನೀವ್ ಏನ್ ಬೇಕಾದ್ರೆ ಕಾನೂನು ತಗೊಳ್ಳಿ ನಾವು ಕಾನೂನು ಮೀರೋರಲ್ಲ ಕಾನೂನು ಇತಿಮಿತಿಯಲ್ಲಿ ನಮ್ಮ ನೋವನ್ನ ಸರ್ಕಾರಕ್ಕೆ ದಾಟಿಸುವ ಕೆಲಸ ನಮ್ದು ತಾವು ದಯವಿಟ್ಟು ನಮ್ಮ ಹೋರಾಟ ನಮ್ಮ ಪ್ರಕ್ರಿಯೆ ಏನಿದೆ ನಮ್ಮ ರೂಪ ಏನಿದೆ ನಾವು ಅದ್ರಲ್ಲಿ ದಾಟಿಸೋದಕ್ಕೆ ನಮ್ಮ ಡಿಸಿಷನ್ ಇದೆ ಆಯ್ತಲ್ಲ ಅವ್ರು ನಮ್ಮವರು ಸರ್ ಯಾರು ಗೊತ್ತಾ ನಮ್ಮೋರು ನಮ್ಮ ನೋವನ್ನು ಯಾರು ಅರ್ಥ ಮಾಡ್ಕೊಳ್ತಾರೆ ಅವ್ರು ಮಾತ್ರ ನಮ್ಮವರು ಸಮಾಜ ಕಲ್ಯಾಣ ಇಲಾಖೆ ಸಚಿವನೇ ನಮ್ಮವನು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ ಆಹಾರ ಸಚಿವ ಇಲಾಖೆ ಸಚಿವ ನಮ್ಮವನು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ ಅಬ್ಕಾರಿ ಇಲಾಖೆ ಸಚಿವ ನಮ್ಮವನು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ ಸಿದ್ದರಾಮಯ್ಯ ನನ್ನ ದಲಿತ ಅಂತಾನೆ ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ ನಮ್ಮವರೇ ಅನ್ಯಾಯ ಮಾಡ್ತಾ ಇರೋದು ನಮ್ಮ ಹೋರಾಟ ಕೂಡ ನಮ್ಮವ್ರ ವಿರುದ್ಧನೇ ಬೇರೆಯವ್ರ ವಿರುದ್ಧ ಅಲ್ಲ ನಮ್ಮ ಹಕ್ಕಿಗಾಗಿ ನಾವು ನಮ್ಮವ್ರ ಹತ್ರ ಆಗ್ರಹಿಸ್ತಾ ಇದ್ದು ಬೇರೆಯವ್ರ ಹತ್ರ ಅಲ್ಲ ಬೇರೆಯವ್ರ ಮನೆ ಬಾಗ್ಲೂ ಹೋಗುವಂತ ಅವಕಾಶ ಇಲ್ಲ ನಮ್ಮವರೇ ಅನ್ಯಾಯ ಮಾಡ್ತಾ ಇದ್ದಾರೆ ಅವ್ರ ವಿರುದ್ಧನೇ ನಮ್ಮ ಹೋರಾಟ ದಯವಿಟ್ಟು ಅವಕಾಶ ಮಾಡಿಕೊಡಿ ತಡಿಬಿಡಿ ಪ್ಲೀಸ್ ಪ್ರೊಟೆಕ್ಷನ್ ಮಾತಾಡಿ ನಮ್ಮ ಹಕ್ಕು ನಮಗೆ ಕೊಡಿ ನಮ್ಮ ಹಕ್ಕು ನಮಗೆ ಕೊಡಿ ನಮ್ಮ ಹಕ್ಕು ನಮಗೆ ಕೊಡಿ ಇಲ್ಲದಿದ್ದರೆ ಪರಕೇ लॻा ಿಗಳಿಗೆ ಹೊರಬೀಸರಾದಿರೋದಿ ಕಾಂಗ್ರೆಸ್ ಸರ್ಕಾರಕ್ಕೆ ಬಡವಿ ಸಿದ್ದರಾಮಯ್ಯನಿಗೆ ಹೊರ ಮೀಸನಾಥ ತಿರುಗೋಧಿಗಳಿಗೆ ನಮ್ಮ ಹಕ್ಕು ನಮಗೆ ಕೊಡಿ ಇಲ್ಲದಿದ್ದರೆ ನಿಮ್ಮನ್ನು ಮುರುಸು ಬಿಟ್ಟಾಗುತ್ತೇವೆ ಕೊಡಿ पास्ट <laughs> पंद्रह कांग्रेस सरक स Ja,